ಅಯ್ಯೋ, ಹೆಂಗ
ಸರಿ ಸರಿ
ಅಯ್ಯೋ, ಮೂರ್ತಿ ಮೂಟೆ ಕಟ್ತಾರಲ್ಲ. ಅಯ್ಯೋ ಅಯ್ಯೋ, ನಿಂಗೆ ಅಯ್ಯೋ ಅಯ್ಯೋ ಮಗಳೇ, ನಿಂಗೆಲ್ಲ ಇಲ್ಲ ಮಗಳೇ.
ಇಂದು ಇದು ಮಂಡ್ಯ ಟ್ರಾಫಿಕ್ ಪೊಲೀಸಿಂದ ಆಗಿರುವಂತ ಘಟನೆ. ಇದು ಮೂರು ವರ್ಷ ಮಗದು ಸಾವನ್ನಪ್ಪಿದ್ದಾಳೆ. ಇದಕ್ಕೆ ಕಾರಣ ಪೊಲೀಸರೇ ಕಾರಣ. ಇದಕ್ಕೆ ಇದಕ್ಕೆ ಹೇಳಿ. ಹಾ ಮಾತಾಡ್ತೀಯ? ಮಾತಾಡು.
ಬಂಧುಗಳೇ, ಈಗ ನೀವೇನ್ ನೋಡಿದ್ರು ಇದು ಮದ್ದೂರು ತಾಲೂಕಿನ ಗೊರವನಹಳ್ಳಿ ಎಂಬ ಒಂದು ಊರಿನ ಒಂದು ಪುಟ್ಟ ಮಗುವಿಗೆ ಒಂದು ಸಾವಾಗಿದೆ ಅನ್ನೋದನ್ನ ನೀವೆಲ್ಲ ನೋಡ್ತಾ ಇದೀರಿ ಸೋಷಿಯಲ್ ಮೀಡಿಯಾ ಮುಖಾಂತರ. ಈ ಒಂದು ಸೋಷಿಯಲ್ ಮೀಡಿಯಾ ನೋಡ್ತಾ ಇದ್ದೀರಿ, ಆದ್ರೆ ಈ ಸಾವಿಗೆ ಕಾರಣವಾದಂತವ್ರು ಯಾ ಏನು ಸರ್ಕಾರಕ್ಕೆ ತೆರಿಗೆ ಹಣ ಕಟ್ಟಬೇಕು ಅನ್ನುವಂಥ ಸಲುವಾಗಿ ಹೋಗೋಣ ಬನ್ನಿ, ಹಂಗೆ ಮುಂದೆ ಬನ್ನಿ, ಮುಂದೆ ಬನ್ನಿ.
ನಡು ಮುಂದಕ್ಕೆ ನಡ್ ನಡ್ಕೊಂಡು ಹ್ಮ್ ನಡ್ಕೊಂಡು ಹೋಗಿ ಮಾತಾಡ್ಕೊಂಡು.
ಸರ್ಕಾರಕ್ಕೆ ಸಾಲ್ತಾ ಇಲ್ಲ, ಎಷ್ಟು ಕೊಟ್ಟು ಸಾಲ್ತಾ ಇಲ್ಲ, ಬಾಚ್ಬೇಕು ಅನ್ನೋಂಥ ಒಂದು ಉದ್ದೇಶಕ್ಕೆ ಸಿಕ್ಕ ಸಿಕ್ಕ ಜಾಗದಲ್ಲಿ ಈ ತರದಲ್ಲೆಲ್ಲ ಗಾಡಿಗಳನ್ನ ಅಡ್ಡ ಹಾಕಿ ಈ ತರದಲ್ಲಿ ಈ ಈಗೇನ್ ಕಟ್ತಾರೆ ತೆರಿಗೆನ, ನಾವು ಕಟ್ತೀವಿ ತೆರಿಗೆನ, ಮಗು ಪ್ರಾಣ ತಂದು ಕೊಡೋದಕ್ಕಾಗತ್ತ ವಾಪಸ್? ಇವರು ಯಾವ ತರದಲ್ಲಿ ಒಂದು ಮಾನವೀಯತೆನೇ ಇಲ್ಲದೆ ಈ ತರ ನಡ್ಕೊಳ್ತಾ ಇರೋದಂತೂ ನಿಜಕ್ಕೂ ವಿಷಾದನೀಯ. ಮಂಡ್ಯ ಜಿಲ್ಲಾಡಳಿತ ನಿಜಕ್ಕೂ ಇದನ್ನ ನಾಚಿಕೆ ಪಡ್ಬೇಕು. ಈ ತರದಲ್ಲೆಲ್ಲ ಒಂದು ಮಗು ಪ್ರಾಣ ಹೋಗೋ ತರದಲ್ಲಿ ನೀವು ಗಾಡಿಗಳನ್ನ ಅಡ್ಡ ಹಾಕ್ತೀರಿ ಅಂತಂದ್ರೆ ಇದು ನಿಜಕ್ಕೂ ಅವಮಾನ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಆ ಈ ಸಂದರ್ಭದಲ್ಲಿ ಏನ್ ಹೇಳ್ತೀನಿ ಅಂತಂದ್ರೆ, ಬದಲಾಗಬೇಕು ಪೊಲೀಸ್ನವರು. ಈ ತರದಲ್ಲೆಲ್ಲ ಒಂದ್ ರೀತಿ ಹೇಗೆ ಬರೀ ದುಡ್ಡು ದುಡ್ಡು ಅನ್ನೋ ತರದಲ್ಲೇ ಹೋಗ್ಲಿ ಬಿಡ್ರಿ, ಹೋಗ್ಲಿ. ನಿಮ್ ನಂಬರ್ ಪ್ಲೇಟ್ ಇರಲ್ವಾ, ನಂಬರ್ ಪ್ಲೇಟ್ ನ ತಗೊಳ್ಬೋದಿತ್ತು, ಟ್ರೇಸ್ ಮಾಡ್ಬೋದಿತ್ತು, ನೀವು ನೋಟಿಸ್ ಕೊಡ್ಬೋದಿತ್ತಲ್ಲ ಫೈನ್ ಕಟ್ಟೋದಕ್ಕೆ. ಅಲ್ಲೇ ಅಡ್ಡ ಹಾಕ್ಬೇಕು ಅಂತ ಏನ್ ನೀವಲ್ಲ, ಏನಕ್ಕೆ ಮಾಡ್ತೀರಾ ಪೊಲೀಸ್ನವ್ರು ಈ ತರದಲ್ಲ ಕೆಲಸವಾ? ನೀವು ಒಂದ್ ರೀತಿಗೆ ಯಾವ ತರದಲ್ಲಿ ನಾಲಾಯಕುಗಳು ಹೇಳ್ಕೋಬೇಕು ಅಂತ ನಿಜಕ್ಕೂ ನಾಲಾಯಕಗಳ ರೀತಿಯಲ್ಲಿ ನೀವು ಮಾಡ್ತಾರಂಥದ್ದು. ಇಲ್ಲಿ ಕರ್ತವ್ಯ ನಿರ್ವಹಿಸುವಂತವ್ರು ಒಂದು ಶಿಸ್ತುಬದ್ಧ ಕಾನೂನನ್ನ ಪಾಲನೆ ಮಾಡಬೇಕು. ಅವ್ರ ಪಾಸ ಸಂದರ್ಭದಲ್ಲಿ ಏನಿರುತ್ತೆ ನಂಬರ್ನ ತೆಗೆದುಕೊಂಡು ನಾವು ನೋಟಿಸ್ ಕೊಡುವಂತ ಕೆಲಸಗಳನ್ನ ಮಾಡಬೇಕು. ಈಗೇನೋ ಅಡ್ಡ ಹಾಕಿದಂತ
ನೋಡಿ, ಒಬ್ಬ ಪೊಲೀಸ್ ಅಧಿಕಾರಿಗೆ ಯಾವ ವ್ಯವಸ್ಥೆ ಕೊಡ್ತಾ ಇದ್ರೆ ನೋಡಿ. ಮಳೆ ಬರ್ತಾ ಇದೆ ಅಂದ್ಬಿಟ್ಟು ಇದ್ ಮಾಡ್ತಾ ಇದ್ರೆ. ತಿಮ್ಮಯ್ಯ ಡಿ ಎ ಜಿ ಅಸಿಸ್ಟೆಂಟು.
ಆಗಿದೆಯಾ?
ಹ್ಮ್
ಈಗೇನು ಮೂರ್ ಜನ ಪೊಲೀಸ್ನವ್ರನ್ನ ಅಮಾನತ್ ಮಾಡಿದೀವಿ ಅಂದ್ರೆ ಕೂಡ್ಲೆ ಇಲ್ಲೇನೋ ಒಂದು ಅಪಾಯ ಅಪಘಾತ ಆಗಿದೆ, ಈ ಸಂದರ್ಭದಲ್ಲಿ ನಾವು ಅಮಾನತ್ ಮಾಡಿದೀವಿ ಅಂತ ಹೇಳುವಂತವ್ರು ನೇರ ಹೊಣೆಗಾರಿಕೆ ಅವ್ರನ್ನೇ ಮಾಡ್ಬೋದು. ಹೋಗ್ತಾರೆ ಹೊಲ ಗದ್ದೆಯಲ್ಲಿ ಕೆಲಸ ಮಾಡ್ಕೊಂಡಿರ್ತಾರೆ, ಆದ್ರೆ ಹೊಣೆಗಾರಿಕೆ ಏನ್ ಬಂತು? ಅವ್ರು ಮಾಡಿದ ತಪ್ಪಿಗೆ ಏನಾದ್ರು ಒಂದು ಶಿಕ್ಷೆಯನ್ನ ಕೊಡ್ಬೇಕಲ್ವಾ? ಇದೇ ಜಾಗದಲ್ಲಿ ಅವ್ರ ಮಕ್ಳಿದ್ರೆ ಈ ತರದಲ್ಲಿ ಅಮಾನತ್ ಮಾಡ್ಬಿಟ್ಟು ಏನೋ ಕೊಟ್ಬಿಡಿ ಅಂದ್ರೆ ಮುಗ್ದೋಗ್ತಿತ್ತ? ಈ ತರದೆಲ್ಲ ಗಮನಿಸ್ಬೇಕು ದಯವಿಟ್ಟು. ಇದು ಇಷ್ಟಕ್ಕೆ ಇದಕ್ಕೆ ನಿಲ್ಬಾರ್ದು. ಇದು ಏನಿದೆ, ಆ ಮೂರ್ ಜನ ಯಾರು ಅಡ್ಡ ಹಾಕಿರುವಂತವ್ರು ಮೂರ್ ಜನ ಅಷ್ಟೇ ಅಲ್ಲ, ಇವ್ರಿಗೆ ಯಾರು ಅವಕಾಶ ಕೊಟ್ಟಂತವ್ರು, ಯಾರು ಅನುಮತಿ ಕೊಟ್ಟಂತವ್ರು ಯಾರು? ನೀವು ಆ ಸ್ಪಾಟಲ್ಲಿ ಹಿಡಿಯಪ್ಪ ಗಾಡಿಗಳನ್ನ ಪರಿಶೀಲನೆ ಮಾಡಿ ಅನ್ನೋ ಥರದಲ್ಲಿ ಅನುಮತಿ ಕೊಟ್ಟಿರುವಂತವ್ರು ಯಾರು ಅನ್ನೋದನ್ನೆಲ್ಲ ನಾವು ಚರ್ಚಿಸಬೇಕಾಗಿದೆ. ನೋಡೋಣ ಮುಂದುವರೆದ ಭಾಗವಾಗಿ ಆ ಇದು ಯಾವ ಹಂತಕ್ಕೆ ಹೋಗ್ತಿದೆ ಅಂತ ನೋಡೋಣ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಏನಪ್ಪ ವಿಷಯ ಅಂದ್ರೆ, ಇವತ್ತು ಮಂಡ್ಯದಲ್ಲಿ ತುಂಬಾ ದುರ್ಘಟನೆ ನಡೆದಿದೆ. ಒಂದು ಪುಟ್ಟ ಕಂದಮ್ಮ, ಮೂರು ವರ್ಷದ ಮಗು, ಇದಕ್ಕೆ ಸಾವಿಗೆ ಕಾರಣ ಪೊಲೀಸ್ನವರೇ. ಒಂದು ಪುಟ್ಟ ಮಗುನ ಹಿಡ್ಕೊಂಡು ಹಾವು ಕಚ್ಚಿದೆ ಅಂತ, ಇದು ಇದಲ್ಲ ಸಾರಿ, ನಾಯಿ ಕಚ್ಚಿದೆ ಅಂತ ಹೇಳಿದ್ರು ಸಹ ಅಲ್ಲಿನ ಟ್ರಾಫಿಕ್ ಪೊಲೀಸರು ಸಹ ಬುಡ್ದನೆ ಸ್ವರ್ಣ ಸಂದರ್ಭದ ಯಮಾಸ್ ಅವ್ರ ಮುಂಭಾಗ ಆ ಗಾಡಿನ ಎಳೆದಾಡ್ಕೊಂಡು ಆ ಮಗು ಕೆಳಗಡೆ ಬಿದ್ದು ಸಾವನ್ನಪ್ಪಿದೆ. ಇದಕ್ಕೆ ಕಾರಣ ನಮ್ಮ ಮಂಡ್ಯ ಜಿಲ್ಲಾ ಪೊಲೀಸು ಆಡಳಿತ. ಆದ್ರಿಂದ ಈಗ ಅಮಾನತಾಗಿರುವ ಅಂತ ಪೊಲೀಸ್ನವರನ್ನು ಅವ್ರಿಗೆ ಎಫ್ ಐ ಆರ್ ಮಾಡಿ, ಅವ್ರ ವಿರುದ್ಧ ತನಿಖೆ ಮಾಡಿ, ಅವರ ಎಫ್ ಐ ಆರ್ ಮಾಡಿ ಜೈಲಿಗೆ ಕಳಿಸ್ಬೇಕು. ಇವತ್ತೇನೋ ಸಸ್ಪೆಂಡ್ ಮಾಡಿ ಮನೆಗೆ ಕಳಿಸಿರ್ತಾರೆ, ಆದ್ರೆ ಅವರನ್ನ ಎಫ್ ಐ ಆರ್ ಮಾಡಿ ತನಿಖೆ ಮಾಡಿ ಅವ್ರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಬೇಕು. ಮುಂದೆ ಮಂಡ್ಯದಲ್ಲಿ ಈ ರೀತಿ ಆಗ್ಬಾರ್ದು. ಯಾಕೆಂದ್ರೆ ಪ್ರತಿಯೊಂದು ರೋಡಲ್ಲೂ ಸಿ ಸಿ ಕ್ಯಾಮ್ರಾ ಇರ್ತವೆ. ಒಂದು ಹಿಡಿದ್ಬಿಟ್ಟು ನೂರು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಕೈ ಚಾಚಾರ ನಮ್ಮ ಮಂಡ್ಯ ಇದ್ರಲ್ಲಿರುವಂತಹ ಪೊಲೀಸು ವ್ಯವಸ್ಥೆ. ಇದಕ್ಕೆ ಕೆಟ್ಟ ವ್ಯವಸ್ಥೆ ಅಂತಾರ. ಆದ್ರಿಂದ ಇನ್ನೂ ಹೊಣೆಗಾರಿಕೆ ಬರ್ಬೇಕಂದ್ರೆ ನಮ್ಮ ಮಂಡ್ಯ ಜಿಲ್ಲಾ ಹಾಸ್ಪಿಟಲ್, ಯಾಕಂದ್ರೆ ಮದ್ದೂರಿನಲ್ಲೂ ಸಹ ಇದಕ್ಕೆ ಚುಚ್ಚುಮದ್ದು ಕೊಡ್ಬೋದಾಯ್ತು. ಅಲ್ಲಿನ ಇಲ್ದೇ ಇರೋ ಕಾರಣ ಮಂಡ್ಯಕ್ಕೆ ಬರ್ಬೇಕು ಕಾರಣ ಆ ಮಗು ಸಾವನ್ನಪ್ಪಿದೆ. ಇಲ್ಲ ಮಣಿ ಏನು ಜಿಲ್ಲಾ ಪ್ರವಾಸ ಸಚಿವ ಹೇಳ್ತಾರೆ ಮಿನಿಸ್ಟರ್ ಇಲ್ಲಿ ಬಂದ್ಬಿಟ್ಟು ಆ ಪ್ರವಾಸ ಮಾಡ್ತಿದೀವಿ ಈ ಪ್ರವಾಸ ಮಾಡ್ತಿದೀವಿ ಅಂತ.
ಹೋದ್ಮೇಲೆ ಸಪೋರ್ಟ್ ಜಾಸ್ತಿ ಇಲ್ಲ ನಿಮ್ಗೆ ಪಾಪ.
ಅಣ್ಣ ಸಪೋರ್ಟ್ ಇಲ್ದಾರೆ ಅಣ್ಣ, ಹಾ ಸಪೋರ್ಟ್ ಇಲ್ಲ ಅಂದ್ರ ಮಗುಗೆ ಒಂದ್ ಕಾರಣ ಆಗ್ಬಿಟ್ರಿ ಅಲ್ಲ.
ಯಾರೋ ಒಬ್ಬ ಮಿನಿಸ್ಟರ್ ಬಂದ್ರ ಅಂದ್ರೆ ಸುತ್ಕೊಂಡ್ ಹೋಗ್ತಾರ. ಆದ್ರೆ ಒಂದ್ ಮಗು ಸತ್ತದಂದ್ರೆ ಪೋಸ್ಟ್ ಮಾರ್ಟಮ್ ಮಾಡೋಕ ಹನ್ನೊಂದ್ ಗಂಟೆಯಿಂದ ಇಲ್ಲಿಗೆ ತನಕ ಕೊಡಕಾನಿಲ್ಲ. ಯಾರೋ ಒಬ್ಬ ರಾಜಕಾರಣಿ ಸತ್ತೋಗ್ಬಿಟ್ರ ಅರ್ಧ ಗಂಟೆಗೆ ಕೊಟ್ಬಿಟ್ಟು ಇದು ಮಾಡ್ಬಿಡ್ತಾರ ಇಲ್ಲಿ. ಬನ್ನಿ ಬನ್ನಿ ನೋಡಿ. ಆದ್ರಿಂದ ಇದಕ್ಕೆ ಹೊಣೆಗಾರಿಕೆ ಮಂಡ್ಯ ಜಿಲ್ಲಾ ಪೊಲೀಸು ಮತ್ತು ಜಿಲ್ಲಾ ಆಹಾರ ಇಲಾಖೆ. ಆಹಾರ ಇಲಾಖೆ ಮದ್ದೂರಲ್ಲಿ ಚುಚ್ಚುಮದ್ದಿದ್ರೆ ಈ ಕಾರಣ ಮಗುಗೆ ಸಾವಾಗ್ತಿರ್ಲಿಲ್ಲ. ಅಲ್ಲಿನ ಪ್ರತಿಯೊಂದು ಔಷಧಿಗಳನ್ನು ಮಾರಾಟ ಮಾಡ್ಕತ್ತಾರ. ಒಂದು ನೂರು ಇನ್ನೂರು ಕೈಗೆ ಕೈ ತಾತರ ಮಂಡ್ಯ ಪೊಲೀಸ್ ಇಲ್ಲಿ ಅವಸ್ಥೆ. ಪ್ರತಿಯೊಂದು ರೋಡು ಪ್ರತಿಯೊಂದು ಗದ್ದೆಗೆ ಹೋಗ್ಬೇಕಾದ್ರೂ ಅಸಹ್ಯ ಆಗುತ್ತೆ ಜನಗಳಿಗೆ. ನೋಡಿ, ಒಬ್ಬ ಪೊಲೀಸು ಕೊಲೆಗಾರಿಕೆ ಮಾಡಿ ಏನು ಅವ್ರಿಗೆ ಸೆಕ್ಯೂರಿಟಿ. ರಾಮನಗರ, ಚನ್ನಪಟ್ಟಣ, ಮಂಡ್ಯ ಏ ಎಲ್ಲ ಕರ್ಸ್ಕೊಂಡವ್ರ. ಹನ್ನೊಂದು ಗಂಟೆಲಿ ತಂದು ಇವಾಗ ಆ ಹುಡ್ಗಿನ ಕೊಡ್ತಾ ಇದಾರೆ, ಯಾಕೆ ಗಲಾಟೆ ಆಗುತ್ತೆ ಅಂದ್ಬಿಟ್ಟು. ನೋಡಿ ಯಾವ ರೀತಿ ಎಲ್ಲ ಹೋಗ್ತಾವ್ರೆ ಅಂದ್ರೆ ಏನು ಸೆಕ್ಯೂರಿಟಿ, ಒಬ್ಬ ಆ ಕೊಲೆಗಾರನಿಗೆ ಸೆಕ್ಯೂರಿಟಿ ಕೊಡ್ತಾ ಇದಾರೆ ನಮ್ಮ ಮಂಡ್ಯ ಜಿಲ್ಲಾ ಪೊಲೀಸ್ ಇಲಾಖೆ. ಆದ್ರಿಂದ ಇಂಥ ಪರಿಸ್ಥಿತಿ ಮಂಡ್ಯಕ್ಕೆ ಮುಂದಿನಗಳೇ ಬರಬಾರ್ದು. ಆದ್ರಿಂದ ಈ ಕಡೆ ಆದ್ರಿಂದ ಈ ಮುಂದೆ ಈ ಸ್ಥಿತಿ ಬರಬಾರ್ದು. ಮಂಡ್ಯ ಮಂಡ್ಯಕ್ಕೆ ಪ್ರತಿಯೊಂದು ರೋಡ್ಗಳಲ್ಲೂ ನಾವು ಎರಡು ವರ್ಷದಿಂದ ಹೋರಾಟ ಮಾಡ್ತೇವೆ, ಹಿಡಿಬೇರೆ ಹಿಡಿಬೇಡ್ರಿ ಅಂತ. ಹೋಗಿ ಹಿಡ್ಕೋದು ಮಧ್ಯ ರೋಡ್ಗೆ ಹೋಗಿ ಕೈ ಇದ್ ಮಾಡ್ತಾರೆ ಪೊಲೀಸ್ನವರು. ಈಗ ಪ್ರಾಣ ಹೋಗದೆ ಅಮಾನತ್ ಮಾಡ್ಬಿಟ್ರೆ ಏನು ಮನೆ ಕಳಿಸ್ತಾರಷ್ಟೇ. ಆ ಹುಡುಗಿಯ ಪ್ರಾಣ ಯಾರು ತಂದು ಕೊಡ್ತಾರ? ಆ ಮನೆಗೆ ಯಾರು ಇದ್ ಮಾಡ್ತಾರ? ನಮ್ಮ ಪೊಲೀಸ್ ಅಧಿಕಾರಿಗಳು ಮಲ್ಲಿಕಾರ್ಜುನ ಬಾಲ್ದಂಡಿ ಅವರು ಹೇಳ್ಬಿಟ್ಟು ಹೋಗಿದ್ರೆ ಅಮಾನತ್ ಮಾಡಿದೀವಿ ಅಂತ. ಅಮಾನತ್ ಮಾಡಿದ್ರೆ ಆ ಮಗುಗೆ ಆ ಪ್ರಾಣ ಯಾರು ಕೊಡ್ತಾರ? ಇದಕ್ಕೆ ಪೊಲೀ ಪೊಲೀಸ್ ಇಲಾಖೆ ಮತ್ತು ಆಹಾರ ಇಲಾಖೆ ಇದಕ್ಕೆ ಆ ಹುಡುಗಿಯ ಸಾವಿಗೆ ಕಾರಣ. ಯಾಕೆಂದ್ರೆ ಮದ್ದೂರಲ್ಲಿ ಆ ಚುಚ್ಚುಮದ್ದು ಸಿಕ್ಕಿದ್ರೆ ಇಲ್ಲಿಂಗೆ ಪರಿಸ್ಥಿತಿ ಬರೋಕೆ ಆಗ್ತಿರ್ಲಿಲ್ಲ. ಪ್ರತಿಯೊಂದು ಔಷಧಿಗಳನ್ನು ಮಾತು ಮಾರಾಟ ಮಾಡ್ತಾರ. ಯಾಕೆಂದ್ರೆ ಅವರವರ ಕ್ಲಿನಿಕ್ಗಳು ಇರ್ತಾವ ಪ್ರತಿಯೊಂದು ಇಲ್ಲಿನ ಡಾಕ್ಟರ್ಗಳದು. ಆದ್ರಿಂದ ಇಲ್ಲಿನ ಹುಡುಗಿಗೆ ಸಾವಿಗೆ ಕಾರಣ ಆ, ನಮ್ಮ ನಮ್ಮಣ್ಣ ಇದು ಮಂಡ್ಯ ಪೊಲೀಸ್ ಇಲಾಖೆ ಕಾರಣ. ಆದ್ರಿಂದ ಆ ಅಲ್ಲಿನ ಟ್ರಾಫಿಕ್ ಪೊಲೀಸರಾದ ವಿರುದ್ಧ ಎಫ್ I R ಈಗ ಈ ಕೂಡಲೇ ಎಫ್ I R ಮಾಡಬೇಕು. ಎಫ್ I R ಮಾಡಿ ಅವ್ರನ್ನ ಜೈಲಿಗೆ ಕಳಿಸ್ಬೇಕು. ಮುಂದೆ ಈ ರೀತಿ ಆಗ್ಬಾರ್ದು ಮಂಡ್ಯದಲ್ಲಿ. ಆದ್ರಿಂದ ಈ ಲೈವ್ನ ನಾವು ಇಲ್ಲೇ ಕ್ಲೋಸ್ ಮಾಡ್ತಿದ್ದೇವೆ. ಎಲ್ಲರಿಗೂ ನಮಸ್ಕಾರ.
ಗಾಡಿ ಎಲ್ಲ ಐತೆ ನಿಂದು?